ನಮಸ್ತೆ ಮೇಡಮ್.
ನಮಸ್ತೆ.
ಎಲ್ಲಿಂದ ಬಂದಿರೋದು?
ಆ, ಹರಿಹರಪುರ.
ನಿಮ್ಮ ಹೆಸರು?
ಸುವರ್ಣಕೇಶವ್ ಅಂತ.
ಹಾ, ಇಲ್ಲಿ ಬಂದು ಹಾಕೋ ಉದ್ದೇಶ?
ಇಲ್ಲಿ ಮಂತ್ರಾಲಯಕ್ಕೆ ಬಂದ್ರ ಹಾಕುವ ಉದ್ದೇಶ ನಮಗೆ ಒಂದು ಗುರುಗಳ ಆಶೀರ್ವಾದ ಸಿಕ್ಲಿ, ದೊಡ್ಡ ದೊಡ್ಡ ರಂಗೋಲಿ ಬರೆಯೋಕ್ಕೆ ಶಕ್ತಿ ಬೇಕು, ಗುರುಬಲ ಬೇಕು, ಹಂಗಾಗಿ ಆಶೀರ್ವಾದ ಸಿಕ್ಲಿ ಅಂತ. ಎಲ್ಲೋ ಆ, ಮ- ಮಾಳೂರು ಅನ್ನುವಲ್ಲಿಗೆ ಗುರುಗಳು ಬಂದಿದ್ರು. ಆಗ ನನ್ನ ಪರಿಚಯ ಹೇಳಿದ್ರು, ಇವರು ಐದಳೆ ರಂಗೋಲಿ ಬರೀತಾರೆ ಅಂತೆಲ್ಲ ಹೇಳಿದ್ರು. ಆಗ ಗುರುಗಳು ಒಂದ್ಸಲ ಆ, ಮಂತ್ರಾಲಯಕ್ಕೆ ಬಂದು ಸೇವೆ ಮಾಡಮ್ಮ ಅಂತ ಹೇಳಿದ್ರು. ಹಾಗೆ ನಾನು ಅಲ್ಲಿ ಪ್ರೇಮಕ್ಕನ ಹತ್ರ ಹೇಳ್ತಾ.